ಮಿಥುನ ರಾಶಿ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವಂತಹ ಅವಕಾಶ. ಬಹಳ ದಿನದಿಂದ ಕೆಲಸ ಇಲ್ಲದೆ ಮನೆಯಲ್ಲಿರುವವರಿಗೆ ಕೆಲಸ ಪ್ರಾಪ್ತಿ ಯೋಗ, ಉದ್ಯೋಗ ಪ್ರಾಪ್ತಿಯಾಗುವ ಯೋಗಗಳುಂಟಾಗುತ್ತೆ. ಮಾತಾಪಿತೃಗಳ ಮೇಲೆ ಕಾರಣವಿಲ್ಲದ ಕೋಪ, ಹಾಗೆಯೇ ಮಿತ್ರರಿಂದ ಸಾಲ ಪಡೆಯುವಂತಹ ಯೋಗ, ಋಣಬಾಧೆ. ಅದಲ್ಲದೆ ವ್ಯಾಪಾರಿಗಳಿಗೆ ಈ ದಿನ ಬಹುತೇಕವಾಗಿ ಆದಾಯದಲ್ಲಿ ಏರುಪೇರಿರುತ್ತೆ. ವಾಣಿಜ್ಯ ವ್ಯವಹಾರದವರಿಗೆ ಮೇಲಾಧಿಕಾರಿಗಳಿಂದ ಅಥವಾ ಬರುವಂತಹ ಸಂಪತ್ತಿನ ವಿಷಯದಲ್ಲಿ ಅಸಮಾಧಾನದ ಘಟನೆಗಳು ಎದುರಾಗುತ್ತೆ. ರಕ್ಷಣಾ ಇಲಾಖೆಯಲ್ಲಿರುವವರಿಗೆ ಈ ದಿನ ಶುಭಪ್ರದವಾದ ಫಲವನ್ನು ಪಡೆದುಕೊಳ್ಳುವ ಯೋಗ. ತಾವು ಈ ದಿನ ಮಾಡಬೇಕಾದ ದೇವತಾರಾಧನೆ ಸೂರ್ಯನಾರಾಯಣ ದೇವರ ಪ್ರಾರ್ಥನೆ, ಶಿವದೇವರಿಗೆ ಸಿಯಾಳವನ್ನು ಅಭಿಷೇಕವನ್ನು ಮಾಡಿ ರುದ್ರಾಭಿಷೇಕವನ್ನು ಮಾಡುವುದರಿಂದ ಒಳ್ಳೆಯ ಫಲ. ಕರ್ಕಾಟಕ ರಾಶಿ. ಮಾತಾಪಿತೃಗಳ ಆರೋಗ್ಯಕ್ಕೆ ಧನವ್ಯಯ, ಮಕ್ಕಳ ವಿಷಯಕ್ಕೆ ಧನವ್ಯಯ, ಮನೆಯಲ್ಲಿ ಕಾರಣವಿಲ್ಲದೆ ದಾಂಪತ್ಯದಲ್ಲಿ ಕಿರಿಕಿರಿ, ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ಯೋಗ. ಆರ್ಥಿಕ ಸ್ಥಿತಿಯಲ್ಲಿ ಈ ದಿನ ಉತ್ತಮವಾಗಿದ್ದರೂ ಆದಾಯ ಮತ್ತು ವ್ಯಯ ಸಮವಾಗಿರುವಂತಹ ದಿನ. ಅಧಿಕ ಶ್ರಮಪಟ್ಟು ಕಾರ್ಯಕ್ಷೇತ್ರದ ಪ್ರಗತಿಯನ್ನು ಮಾಡಿಕೊಳ್ಳುವಂತಹ ಪ್ರಯತ್ನ. ಅಧಿಕಾರಿಗಳಿಗೆ ಶುಭ, ರಾಜಕಾರಣಿಗಳಿಗೆ ಶುಭ. ನಿಮ್ಮ ಸಾಧನೆಗೆ ನಿಮಗೆ ಜನ ಪ್ರಿಯ ಅಭಿಪ್ರಾಯಗಳು ಉಂಟಾಗುತ್ತೆ. ಬಹುತೇಕವಾಗಿ ಕರ್ಕಾಟಕ ರಾಶಿಯವರಿಗೆ ಶುಭವಿದೆ. ತಾವು ಈ ದಿನ ನಾಗದೇವರ ಪ್ರಾರ್ಥನೆಯನ್ನು ಮಾಡಿ ನಾರಸಿಂಹದೇವರಿಗೆ ಕ್ಷೇತ್ರ ಸಂಬಂಧಪಟ್ಟ ಸೇವೆಯನ್ನು ಮಾಡುವುದು ಒಳ್ಳೆಯದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.